ಇದು ಜಾತಿ ಗಣತೆಯೋ ಅಥವಾ ಆಸ್ತಿ ಸಮೀಕ್ಷೆಯೋ? ಜನರ ಗೊಂದಲಕ್ಕೆ ಅಂತ್ಯವೇ ಇಲ್ಲ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಯೋಗೇಶ್. ರಾಜ್ಯ ಸರ್ಕಾರ ನಡೆಸುತ್ತಿರುವ ಜಾತಿ ಗಣತೆ ಈಗ ದೊಡ್ಡ ಗೊಂದಲಕ್ಕೆ ಕಾರಣವಾಗಿದೆ. ಹಲವಾರು ಜನರು ಈ ಸಮೀಕ್ಷೆಯಿಂದ ಹೊರಗಿದ್ದಾರೆ. ಕೆಲವರು ಗಣತಿದಾರರನ್ನು ಓಡಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕೆಲವರು ಸರಿಯಾದ ದಾಖಲೆ ಕೊಡದನೆ ನಿರಾಕರಿಸುತ್ತಿದ್ದಾರೆ. ಒಟ್ಟಾರೆ ಗಣತಿದಾರರ ಪಾಡು ನಾಯಿ ಪಾಡಾಗಿದೆ ಅಂದ್ರೆ ತಪ್ಪಾಗಲ್ಲ. ಜನರು ನೀವು ಜಾತಿ ಗಣತಿಗೆ ಬಂದಿದ್ದೀರೋ ಅಥವಾ ಆಸ್ತಿ ಸಮೀಕ್ಷೆಗೆ ಬಂದಿದ್ದೀರೋ ಅಂತ ಗರಂ ಆಗಿದ್ದಾರೆ. ಸರ್ಕಾರ ಹಳೆಯ ಡೇಟಾ ಆಧಾರದ ಸರ್ಕಾರಿ ನೌಕರರನ್ನು ಈ ಸಮೀಕ್ಷೆಗೆ ನೇಮಿಸಿದೆ. ಆದರೆ ಹಲವಾರು ನೌಕರರು ಈಗಾಗಲೇ ವರ್ಗಾವಣೆಗೊಂಡಿದ್ದಾರೆ ಅನ್ನೋದನ್ನು ಪರಿಗಣಿಸಲಿಲ್ಲ. ಅದರ ಪರಿಣಾಮವಾಗಿ ಕೆಲ ನೌಕರರಿಗೆ ಹಿಂಸೆ ಆಗ್ತಾ ಇದೆ ಅಂತ ಹೇಳಿಕೊಂಡಿದ್ದಾರೆ. ಇನ್ನು ಕೆಲವರು ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಕೆಲವರು ಆರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆಯಲ್ಲಿದ್ದಾರೆ. ಆದರೂ ಅವರನ್ನು ಈ ಕೆಲಸಕ್ಕೆ ಕರೆದಿದ್ದಾರೆ. ಕೆಲ ಸರ್ಕಾರಿ ಕಚೇರಿಗಳಲ್ಲಿ ಸಿಬ್ಬಂದಿಯೇ ಇಲ್ಲ. ಆದ್ದರಿಂದ ಹಲವರಿಗೆ ಸಂಬಳವೇ ಸಿಕ್ಕಿಲ್ಲ ಅಂತ ಆರೋಪ ಕೇಳಿ ಬರುತ್ತಿದೆ. ಮತ್ತೆ ಈ ಗಣತಿದಾರರಿಗೆ ಸರ್ಕಾರ ಮೊಬೈಲ್, ನೆಟ್ ಪ್ಯಾಕ್, ಪ್ರಯಾಣ ಖರ್ಚು ಏನೂ ಕೊಟ್ಟಿಲ್ಲ. ಇದು ಸರಿಯಲ್ಲ ಅಂತ ಆಕ್ರೋಶ ತೋರಿಸುತ್ತಿದ್ದಾರೆ. ಸಮೀಕ್ಷೆ ಶುರುವಾದ ಮೊದಲ ದಿನದಿಂದಲೇ ತಾಂತ್ರಿಕ ಸಮಸ್ಯೆಗಳು ಶುರುವಾಯಿತು. ಆ್ಯಪ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸರ್ವರ್ ಸ್ಲೋ, ಲೊಕೇಶನ್ ಗೊಂದಲ, I D kit ವಿಳಂಬ, ಎಲ್ಲವೂ ಒಂದೇ ಪಾಡು. ಬೆಂಗಳೂರು ವೈಯಾಲಿಕವಲ್ನಲ್ಲಿ ಗಣಿತದಾರರೇ ಪ್ರತಿಭಟನೆಗೆ ಇಳಿದಿದ್ದರು. ಜನರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಆಧಾರ್ ಕಾರ್ಡ್ ಯಾಕೆ ಕೇಳ್ತೀರಿ? ಬ್ಯಾಂಕ್ ಡೀಟೇಲ್ಸ್ ಕೊಡೋದು ಏಕೆ? ಮನೆ, ಜಮೀನು, ಕಾರು, ಸಾಲ, ಆದಾಯ ಇವೆಲ್ಲ ಕೇಳ್ತಾರೆ. ಇದು ಜಾತಿ ಗಣತೆಯೋ ಅಥವಾ ಆಸ್ತಿ ಸಮೀಕ್ಷೆಯೋ ಅಂತ ಜನ ಕೋಪಗೊಂಡಿದ್ದಾರೆ. ಕೆಲ ಜನರ ಅಸಮಾಧಾನ ಕೆಲವು ಕಾರಣಗಳು ಏನೇನು ಅಂತ ಹೇಳ್ತೀನಿ ಕೇಳಿ. ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರ ಕೇಳುತ್ತಿದ್ದಾರೆ. ಆಸ್ತಿ ಪಾಸ್ತಿ ಎಲ್ಲ ವಿಚಾರಿಸ್ತಿದ್ದಾರೆ. ಗಾಡಿ, ಕಾರು ಇದ್ದರೆ ಅದರ ಆರ್ ಸಿ ನಂಬರ್ ಕೊಡಬೇಕು ಅಂತ ಹೇಳುತ್ತಿದ್ದಾರೆ. ಶಾಲೆ ಯಾಕೆ ಬಿಟ್ರಿ ಅಂತ ಪ್ರಶ್ನೆ ಕೇಳುತ್ತಿದ್ದಾರೆ. ಇದೆಲ್ಲ ಜನರ ಅಸಮಾಧಾನದ ಪ್ರಶ್ನೆಗಳು. ಇದರ ವಿರುದ್ಧ ಬೆಂಗಳೂರಿನ ಹಲವೆಡೆ ಜನರು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದರೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಮಾತ್ರ ಸಮೀಕ್ಷೆ ಚೆನ್ನಾಗಿಯೇ ನಡೆಯುತ್ತಿದೆ ಅಂತ ಹೇಳಿದ್ದಾರೆ.
ಆದರೆ ನೆಲಮಟ್ಟದಲ್ಲಿ ಸಮೀಕ್ಷೆ ಸರಿಯಾದ ರೀತಿಯಲ್ಲಿ ನಡೆಯುತ್ತಿಲ್ಲ ಅಂತ ಅಧಿಕಾರಿಗಳೇ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಕೆಲವು ಗಣಿತದಾರರು ನಾವು ಅಂಗವಿಕಲರು, ಗರ್ಭಿಣಿಯರು, ಆರೋಗ್ಯ ಸಮಸ್ಯೆ ಇರುವವರು, ನಿವೃತ್ತಿ ಹೊಂದಲಿದ್ದೇವೆ, ಆದರೂ ನಮ್ಮನ್ನು ಈ ಕೆಲಸಕ್ಕೆ ಕರೆದಿದ್ದಾರೆ ಅಂತ ಪ್ರತಿಭಟನೆ ಮಾಡಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಈ ಸಮೀಕ್ಷೆ ನಡೆಯುತ್ತಿದ್ದರೂ ಇದು ಎಷ್ಟು ವೈಜ್ಞಾನಿಕವಾಗಿರುತ್ತೆ ಅನ್ನೋದ್ರಲ್ಲಿ ಜನರಿಗೆ ಸಂಶಯ ಬಂದಿದೆ. ಕೆಲವರು ನ್ಯಾಯಾಲಯದ ಮೊರೆ ಹೋಗಿದ್ದರೂ ಇನ್ನೂ ಸ್ಪಷ್ಟತೆ ಬಂದಿಲ್ಲ. ಸರ್ಕಾರ ಸಮಸ್ಯೆ ಬಗೆಹರಿಸದೆ ಅದರ ಬದಲು ಕೆಲಸಕ್ಕೆ ಗಡುವು ನಿಗದಿ ಮಾಡಿದೆ. ಸಮೀಕ್ಷೆದಾರರಿಗೆ ಎಚ್ಚರಿಕೆ ಕೊಟ್ಟಿದೆ. ಇದು ನ್ಯಾಯವಾಗಿಲ್ಲ ಅಂದ್ರೆ ತಪ್ಪಲ್ಲ. ಇದಲ್ಲದೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಸಮೀಕ್ಷೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದಕ್ಕಿಂತಲೂ ಗಣತಿದಾರರ ಸುರಕ್ಷತೆ ವಿಚಾರವು ಸೀರಿಯಸ್ ಆಗಿದೆ. ಕೆಲವರಿಗೆ ನಾಯಿಗಳಿಂದ ಕಚ್ಚಿಸಿಕೊಂಡು ಆಸ್ಪತ್ರೆ ಸೇರುವ ಪರಿಸ್ಥಿತಿ ಉಂಟಾಗಿದೆ. ಒಟ್ಟಿನಲ್ಲಿ ಈ ಸಮೀಕ್ಷೆ ಜನರ ಹಿತಕ್ಕಿಂತಲೂ ಸರ್ಕಾರದ ಖಜಾನೆ ಲೂಟಿ ಮಾಡಲು ಸಂಚಿನಂತೆ ಕಾಣುತ್ತಿದೆ ಅಂತ ಹಲವರು ಆರೋಪಿಸುತ್ತಿದ್ದಾರೆ. ಇಷ್ಟೆಲ್ಲ ಗೊಂದಲಗಳ ನಡುವೆ ಈ ಸಮೀಕ್ಷೆ ಎಷ್ಟು ನಿಷ್ಠೆಯಾಗಿ ನಡೆಯುತ್ತಿದೆ ಅನ್ನೋದನ್ನು ಸಮಯವೇ ಹೇಳಬೇಕು. ಇದು ನಿಮ್ಮ ವಿಜಯ ವಿಶ್ವವಾಣಿ. ನಾನು ನಿಮ್ಮ ಯೋಗೇಶ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.